ಸರ್, ಬಿಸ್ನೆಸ್ಸು ಬಹಳ ದಿನದಿಂದ ಡಲ್ ಹೊಡಿತಾ ಇದೆಯಲ್ಲ ಸರ್.
ಹ್ಞೂ ಕಣೋ, ನನಗೂ ಏನು ಮಾಡ್ಬೇಕಂತಂದೇ ತಿಳಿತಾ ಇಲ್ಲ.
ನನ್ನ ಹತ್ರ ಒಂದು ಐಡಿಯಾ ಇದೆ ಸರ್, ಹೇಳಲಾ?
ಐಡಿಯಾ ಇದೆಯಾ?
ಹಾಂ ಸರ್.
ಪಕ್ಕಾ ವರ್ಕ್ ಆಗುತ್ತಾ?
ಏ ಪಕ್ಕ ವರ್ಕ್ ಆಗುತ್ತೆ ಸರ್.
ಹೇಳು, ಬೇಗ ಹೇಳು, ಏನದು?
ಅದ ಸರ್, ಕಳೆದ ತಿಂಗಳಿಂದ ನಮ್ಮ ಕಸ್ಟಮರ್ಸ್ ಯಾರ್ಯಾರಿದ್ದಾರೋ ಅವ್ರಿಗೆಲ್ಲ ಒಂದು ಫೋನ್ ಮಾಡಿ ಆಸೆ ಹುಟ್ಟಿಸೋದು.
ಅದು ಹೆಂಗೋ?
ಅದ ಸರ್, ಅವರಿಗೆಲ್ಲ ಕಾಲ್ ಮಾಡಿ ನಿಮಗೆ ಗಿಫ್ಟ್ ಇದೆ, ಟೋಕನ್ ಆಫರ್ ಇದೆ, ಅದಿದೆ ಇದಿದೆ ಅಂತ ಸರಿಯಾಗಿ ಪುಂಗಿ ಅವ್ರಿಗೆ ಆಸೆ ಹುಟ್ಟಿಸ್ಬೇಕು.
ಅದರಿಂದ ನಮಗೆ ಹೆಂಗೆ ಲಾಭ?
ಅದ ಸರ್, ನಮ್ಮ ಜನರಿಗೆ ಒಂದು ಬಾಟ್ಲಿಗೆ ಅಮೃತ ಕೊಟ್ಟು ಪುಕ್ಸಟೆ ಕೊಟ್ರು ತಗೊಳಲ್ಲ. ಅದೇ ನಮ್ಮ ಜನರಿಗೆ ಖಾಲಿ ನೀರನ್ನ ಬಾಟ್ಲಿಗೆ ಹಾಕ್ಬಿಟ್ಟು ಅದಕ್ಕೆ ದೇವ್ರ ಹೆಸರು ಬರೆದ್ಬಿಟ್ಟು ಕೊಟ್ಟರೆ ದುಡ್ಡು ಕೊಟ್ಟು ತಗೊಂತಾರೆ ಅಂತೀನಿ. ಅದೇ ಥರ ನಮ್ಮ ಜನಕ್ಕೆ ಓಪನ್ ಮಾಡಿ ಇಟ್ಟಿದ್ಕಿನ್ನ ಮುಚ್ಚಿಟ್ಟಿದ್ದ ನೋಡೋಕ್ಕೆ ಕ್ಯೂರಿಯಾಸಿಟಿ ಜಾಸ್ತಿ, ಅದಕ್ಕೋಸ್ಕರ ಏನು ಬೇಕಾದ್ರೂ ಮಾಡ್ತಾರೆ ಅಂತೀನಿ.
ಏನು ಬೇಕಾದ್ರೂ ಮಾಡು, ಒಟ್ಟಿನಲ್ಲಿ ನಮ್ಮ ಮಾಲಿಗೆ ಜನ ಬರಬೇಕು ಅಷ್ಟೇ. ನಾನಂತೂ ಎರಡು ದಿನ ಊರಲ್ಲಿರಲ್ಲ, ನಿನಗೇನಾದರೂ ಬೇಕಾದ್ರೆ ನನಗೊಂದು ಕಾಲ್ ಮಾಡು.
ನೀವೇನು ತಲೆ ಕೆಡ್ಸ್ಕೊಂಬಿಡಿ ಸರ್, ಹೋಗಿ ವಾಪಸ್ ಬರೋಷ್ಟ್ರಲ್ಲಿ ನೋಡಿ ನಮ್ಮ ಮಾಲಲ್ಲಿ ಜನ ತುಂಬಿ ಹಿಂಗೆ ತುಳುಕ್ತಾ ಇರ್ತಾರೆ ಅಂತ. ಹೋಗ್ಬಿಟ್ಟು ಬನ್ನಿ. ಇರಪ್ಪ, ಕಸ್ಟಮರ್ಸಿಗೆ ಕಾಲ್ ಮಾಡೋಣ.
ಕರೆ ಮಾಡುತ್ತಿರುವ ಸಂಖ್ಯೆ ಪ್ರಸ್ತುತ ಸ್ವಿಚ್ ಆಫ್ ಆಗಿದೆ.
ಸ್ವಿಚ್ ಆಫ್ ಬರ್ತೈತೆ, ಇನ್ನೊಬ್ರಿಗೆ ಮಾಡೋಣ.
ಯಾವನ ಫೋನ್ ಹಚ್ಚಿದ್ ತಡಿಪ.
ಹಾಂ ಹಲೋ.
ಹಲೋ, ಹೇಳ್ರಿ.
ಹಾಂ ಸರ್, ನಾವು ಮೂಕಾಂಬಿಕಾ ಮಾಲಿಂದ ಮಾತಾಡ್ತಾ ಇದ್ದೀವಿ.
ಹಾಂ, ಹೇಳಪ್ಪ.
ಅಲ್ಲ ಸರ್, ನೀವು ಲಾಸ್ಟ್ ಮಂತ್ ಪರ್ಚೇಸ್ ಮಾಡಿದ್ರಲ್ಲ?
ನಾವೇನು ಪರ್ಚೇಸ್ ಮಾಡಿದ್ವಿ?
ಹಾಂ, ನಿಮಗೆ ಗೊತ್ತು ಸರ್ ಏನು ಪರ್ಚೇಸ್ ಮಾಡಿದ್ರಿ ಅಂತ.
ಹಾಂ, ಸರಿ ಹೇಳಪ್ಪ.
ಹಾಂ ಸರ್, ನೀವು ಪರ್ಚೇಸ್ ಮಾಡಿದ್ದಕ್ಕೆ ಐದು ಸಾವಿರ ಜನರಲ್ಲಿ ನಿಮ್ಮೊಬ್ಬರಿಗೆ ಗಿಫ್ಟ್ ಹ್ಯಾಂಪರ್ ಬಂದಿದೆ.
ನನಗೆ ಯಾಕೆ ಬಂತು?
ಹಾಂ, ಅದು ನಿಮ್ಮ ಲಕ್ಕು ಸರ್.
ಹಂಗಂದ್ರೆ ಅದ್ರಾಗ ಏನು ಗಿಫ್ಟ್ ಬಂದೈತಿ?
ಸರ್, ಅದರಲ್ಲಿ ಏನು ಗಿಫ್ಟ್ ಬಂದಿರುತ್ತೆ ಅಂತ ನಮಗೂ ಗೊತ್ತಿಲ್ಲ, ಕಂಪ್ನಿ ಕಡೆಯಿಂದ ಬಂದಿರುತ್ತೆ ಸರ್.
ಅದ್ರಾಗ ಕಸ್ಮರ್ಗಿ ಚಂಬ ಪೇಸ್ಟ್ ಬಂದ್ರೆ ನಾವೇನು ಮಾಡೋಣ?
ಸರ್, ಆ ಥರ ಏನು ಬಂದಿರಲ್ಲ, ಈ fridge, washing machine, T V ಇಂಥದ್ದೆಲ್ಲ ಬಂದಿರುತ್ತೆ ಸರ್. ನಿಮ್ಮ ಅದೃಷ್ಟ ತುಂಬ ಸ್ಟ್ರಾಂಗ್ ಆಗಿದ್ದರೆ ವಿಮಾನದಲ್ಲಿ ಹೋಗುವಂಥ ಅವಕಾಶ ಕೂಡ ಬಂದಿರ್ಬೋದು ಸರ್.
ಏನು ವಿಮಾನದಾಗ?
ಹಲೋ ಮಿಸ್ಟರ್, ನನಗೆ ವಿಮಾನದಾಗ ಹೋಗೋದು ಬೇಡ, ವಿಮಾನನ ಸಿಗ್ತೈತೆ ಅಂದ್ರೆ ಹೇಳು.
ಹಾಂ ಸರ್.
ಆನೂ ಇಲ್ಲ ಹೂನು ಇಲ್ಲ, ಇಕ್ಕಲೆ ಫೋನಾ.
ಹಲೋ ಹಲೋ, ಥೂ, ಕಾಲೇ ಕಟ್ ಮಾಡ್ತಾರಪ್ಪ.
ಕೆಲಸ ಇಲ್ಲ ಬಗಸಿಲ್ಲ, ಹಡ್ಸಿ ಮಕ್ಳು ಫೋನ್ ಮಾಡಿಬಿಡ್ತಾರ, ನನ್ನ ಟೈಮ್ ಎಲ್ಲ ವೇಸ್ಟ್ ಮಾಡಿದ್ರು. ಯಾರ್ಲಿ ಅವನ? ಹಾ, ನಿನ್ನಂತ ಕೆಲಸ ಇಲ್ಲ ಸುಳ್ಳ ಮಕ್ಳು ಅವ್ರ.
ಇವಾಗ ಯಾರಿಗಪ್ಪ ಹಚ್ಚೋಣ? ಹಿಂಗಾದರೆ ವರ್ಕೌಟ್ ಆಗಲ್ಲ. ಸುಮ್ಮನೆ ನನ್ನ ಲಕ್ಕಿ ನಂಬರ್ ಡೈಲ್ ಮಾಡಿಬಿಡ್ಲಾ? ಅದೇ ಕರೆಕ್ಟ್.
ಹಲೋ.
ಹಾಂ ಸರ್, ನಾವು ಮೂಕಾಂಬಿಕಾ ಮಾಲಿಂದ ಮಾತಾಡ್ತಾ ಇದ್ದೀವಿ.
ಹಾಂ ಹೇಳಿ ಸರ್.
ಹಾಂ ಸರ್, ನೀವು ಮೂಕಾಂಬಿಕಾ ಮಾಲಲ್ಲಿ ಪರ್ಚೇಸ್ ಮಾಡಿದ್ರಲ್ಲ, ಅದಕ್ಕೆ ಐದು ಸಾವಿರ ಜನರಲ್ಲಿ ನಿಮಗೆ ಗಿಫ್ಟ್ ಹ್ಯಾಂಪರ್ ಬಂದಿದೆ ಸರ್.
ಹೌದಾ ಸರ್? ಹಾಗಾದರೆ ಯಾವಾಗ ಬರಬೇಕು ಗಿಫ್ಟ್ ತಂದು ಹೋಗೋಕೆ?
ಆಹಾ, ಯಾವುದೋ ಒಂದು ಒಳ್ಳೆ ಬಕ್ರ ಸಿಕ್ತು.
ಹಲೋ ಹೇಳಿ ಸರ್.
ಹಾಂ ಸರ್, ಅದಕ್ಕೆ ಕೆಲವೊಂದು ರೂಲ್ಸ್ ಇದೆ, ಕೆಲವೊಂದಷ್ಟು ಗೇಮ್ಸ್ ಇದ್ದಾವೆ, ಅದನ್ನೆಲ್ಲ ಕಂಪ್ಲೀಟ್ ಮಾಡಿದ್ರೆ ನಿಮಗೆ ಗಿಫ್ಟ್ ಹ್ಯಾಂಪರ್ ಸಿಗುತ್ತೆ.
ಸರ್ ಗಿಫ್ಟಲ್ಲಿ ಏನಿರುತ್ತೆ ಸರ್?
ಆಹಾ, ಬಕ್ರ ಪಾಟ್ ಸಿಕ್ಕಾನೆ, ಏನಾದರೂ ಹೇಳ್ಬೇಕಲ್ಲ.
ಹಲೋ ಹಲೋ ಹೇಳಿ ಸರ್, ಗಿಫ್ಟಲ್ಲಿ ಏನಿರುತ್ತೆ ಸರ್?
ಹಾಂ ಸರ್, ಇಷ್ಟು ದಿನ ಬಂದಿರೋ ಗಿಫ್ಟಲ್ಲಿ ಕಾರು, ಮನೆ, ಬಂಗ್ಲೆ ಇಷ್ಟೆಲ್ಲ ಬಂದಿದೆ ಸರ್.
ಸರ್ ಅದು ಗೇಮ್ ಅಂದ್ರಲ್ಲ, ಅದೇನು ವಾಲಿಬಾಲ ಕ್ರಿಕೆಟಾ ಸರ್?
ಏ ಚೇಚೆ, ಆ ಥರ ಗೇಮ್ ಅಲ್ಲ ಸರ್.
ಮತ್ತೆ ಯಾವ ಥರ ಗೇಮ್ ಹೇಳಿ ಸರ್.
ಇವು ಗಂಡ ಮತ್ತು ಹೆಂಡತಿ ನಡುವೆ ಆಡೋ ಗೇಮ್ ಸರ್.
ಗಂಡ ಹೆಂಡ್ತಿನಾ?
ಯಾಕೆ ಸರ್, ನಿಮಗೆ ಮದುವೆ ಆಗಿಲ್ವಾ?
ಹೇ ಹಾಗೇನಿಲ್ಲ ಸರ್, ಮದುವೆ ಆಗಿಲ್ದವ್ರಿಗೆ ಗಿಫ್ಟ್ ಏನಿಲ್ವಾ ಸರ್ ಹಾಗಾದರೆ?
ಇಲ್ಲ ಇಲ್ಲ ಸರ್, ಇದು ಬರೀ ಮದುವೆ ಆದವ್ರಿಗೆ ಮಾತ್ರ. ನಿಮಗೆ ಮದುವೆ ಆಗಿದೆಯೋ ಇಲ್ವೋ?
ಹೇ ಆಗಿದೆ ಸರ್.
ಸರಿ ಸರ್, ಹಾಗಾದರೆ ನಿಮಗೆ ಕಾಲ್ ಮಾಡ್ತೀವಿ ಸರ್.
ಸರ್ ನೀವು ಯಾವಾಗ ಅಂತ ಹೇಳಿದರೆ ಹೆಂಡ್ತಿನ ಅಡ್ಜಸ್ಟ್ ಮಾಡೋಕ್ಕೆ ಸರಿ ಆಗುತ್ತೆ ಸರ್.
ಹಾಂ, ಹೆಂಡ್ತಿನ ಅಡ್ಜಸ್ಟ್ ಮಾಡಬೇಕಾ?
ಹೇ ಹಾಗಲ್ಲ ಸರ್, ನನ್ನ ಹೆಂಡ್ತಿ ತವ್ರ ಮನೆಗೆ ಹೋಗಿದ್ದಾಳೆ, ಕರಿಬೇಕಲ್ಲ ಅದಕ್ಕೆ ಕೇಳಿದೆ.
ಹೌದಾ, ಹಾಗಾದರೆ ಒಂದು ಕೆಲಸ ಮಾಡಿ ಸರ್, ನಾಳೆನೇ ಕಳಿಸಿ ಸರ್.
ನಾಳೆನಾ?
ಓ, ಯಾಕೆ ಆಗಲ್ವಾ? ಸರಿ, ಬೇಡ ಬಿಡಿ.
ಹೇ ಹಾಗೇನಿಲ್ಲ, ಕರಿತೀನಿ ಬನ್ನಿ ಸರ್.
ಓಕೆ ಓಕೆ ಸರ್, ನಾಳೆನೇ ಬರ್ತೀನಿ. Thank you sir. ಅಂತೊಬ್ಬ ಬಕ್ರ ಸಿಕ್ಕದ್ನಪ್ಪ.
ಓ ಹಾಗಾದ್ರೆ ಯಾರಿಗೆ ಮಾಡೋಣ ಫೋನು? ಹಲೋ
ಹಲೋ, ಯಾಕೋ ಇಷ್ಟು ದಿನ ಆದ್ಮೇಲೆ ಫೋನ್ ಮಾಡಿಯಾ?
ಹೇ ಹಾಗೆ ಸುಮ್ಮನೆ ಮಾಡಿದ್ದೆ, ಆರಾಮಿದೆಯಾ?
ಹಾಂ, ನಾನು ಆರಾಮು, ನೀನು ಆರಾಮಾ?
ಹಾಂ ನಾನು ಆರಾಮ್ ಕಣೆ, ಬಟ್ ಒಂದು ಹೆಲ್ಪ್ ಆಗ್ಬೇಕಿತ್ತು ನಿನ್ನಿಂದ, ಬಟ್ ಅದರಿಂದ ಇಬ್ರಿಗೂ ಫಿಫ್ಟಿ ಫಿಫ್ಟಿ ಸಿಗುತ್ತೆ.
ಏನು ಹೆಲ್ಪು?
ಅದು ಒಂದು ದಿನದ ಮಟ್ಟಿಗೆ ನೀನು ನನಗೆ ಹೆಂಡತಿಯಾಗಿ ಆ್ಯಕ್ಟ್ ಮಾಡಬೇಕು.
ಹಾಂ, ಏನು ಮಾತಾಡ್ತಿದ್ಯಾ? ನಿನಗೇನು ಹುಚ್ಚು ಹಿಡ್ದಿದ್ಯಾ? ನನಗೆ ಮದುವೆ ಆಗಿದೆ ಕಣೋ.
ಹೌದು ಕಣೆ ಗೊತ್ತು, ಇದು ಬರೀ ಆ್ಯಕ್ಟಿಂಗ್ ಮಾತ್ರ.
ಏ ಅವೆಲ್ಲ ಆಗಲ್ಲಪ್ಪ.
ಹೇ ಹಂಗೆ ಅನ್ಬಾಡ ಕಣೆ ಪ್ಲೀಸ್. ಇದ್ರಲ್ಲಿ ಗೆದ್ರೆ ಕಾರು, ಮನೆ, ಸೈಟು, ಬಂಗ್ಲೆ ಎಲ್ಲ ಬರುತ್ತೆ ಕಣೆ. ಇದರಲ್ಲಿ ಇಬ್ಬರು ಫಿಫ್ಟಿ ಫಿಫ್ಟಿ ತಗೋಬೋದು. ಇದು ಒಳ್ಳೆ ಅವಕಾಶ ಕಣೆ, ಹ್ಞೂ ಅನ್ನೆ.
ಯಾವಾಗ ಬರಲಿ?
ನಾಳೆ ಬೆಳಗ್ಗೆನೆ ಬಾ.
ನಮಸ್ಕಾರ ಸರ್.
ನಮಸ್ತೆ, ಯಾರಂತ ಗೊತ್ತಾಗಲಿಲ್ಲ.
ಬೆಳಿಗ್ಗೆ ಫೋನ್ ಮಾಡಿದ್ನಲ್ಲ ಸರ್.
ಓ ಬನ್ನಿ ಬನ್ನಿ ಸರ್, ನಿಮ್ದಾರೇನು ಕಾಯ್ತಾ ಇದ್ವಿ.
ಹಾಂ ಸರ್.
ಬನ್ನಿ. ಹಾಂ ಬನ್ನಿ ಬನ್ನಿ ಸರ್, ಬನ್ನಿ ಸರ್, ಬನ್ನಿ ಕೂತ ಬನ್ನಿ ಸರ್.
ಹಾಂ ಸರ್. ಕುದುರು
ಸರ್ ಒಬ್ಬರೇ ಬಂದಿದ್ದಾರಲ್ಲ, ಗಿಫ್ಟ್ ಎಲ್ಲಿ ಸರ್?
ನೀವು ಗೇಮೆಲ್ಲ ಆಡಿ ಗೆದ್ಮೇಲೆ ಗಿಫ್ಟ್ ಬರುತ್ತೆ.
ಹಾಂ
ಹಾಂ ಹೌದು ಸರ್.
ಹೌದಾ? ಹಾಂ ಅದೇನು ಗೇಮ್ ಹೇಳಿ ಸರ್ ಬೇಗ.
ಸಮಾಧಾನ ಸಮಾಧಾನ. ಫಸ್ಟು ನಿಮ್ಮ ವೈಫ್ನು ಕರೀರಿ, ಒಟ್ಟಿಗೆ ಸ್ಟಾರ್ಟ್ ಮಾಡೋಣ.
ಏಕೆನಾ ಏಕೆನಾ ಬಾರಿ ಇಲ್ಲಿ ಬೇಗ.
ಏನ್ರಿ?
ಹಾಂ ಮೇಡಮ್, ಕುತ್ಕೊಳ್ಳಿ, ಚೇರ್ ಹಾಕಿ. ಹಾಂ ಸರ್, ಈಗ ಮೊದಲನೇ ರೌಂಡ್ ಸ್ಟಾರ್ಟ್ ಮಾಡೋಣ.
ಹಾಂ
ಮೊದಲನೇ ರೌಂಡಲ್ಲಿ ನಾನೊಂದು ಮೆಸೇಜ್ ಕಳಿಸ್ತೀನಿ. ಆ ಮೆಸೇಜ್ನ ನಿಮ್ಮ ಕಾಂಟ್ಯಾಕ್ಟಲ್ಲಿ ಯಾರ್ಯಾರಿದ್ದಾರೆ ಅವ್ರಿಗೆಲ್ರಿಗೂ ಫಾರ್ವರ್ಡ್ ಮಾಡಬೇಕು.
ಏನು ಸರ್ ಅದು ಮೆಸೇಜ್?
ಆ ಮೆಸೇಜ್ ಏನು ಗೊತ್ತಾ? ಬರೋಕ್ಕೂ ಫ್ರೀ, ನೋಡೋಕ್ಕೂ ಫ್ರೀ, ಆದರೆ ತಗೊಂಡ್ರಷ್ಟೇ ಕಾಸು. ಅಡ್ರೆಸ್ ಕೇಳಿ ಬನ್ನಿ, ಪರ್ಚೇಸ್ ಮಾಡಿ ಹೋಗಿ. ಅಡ್ರೆಸ್ ಕೇಳಿ ಪರ್ಚೇಸ್ ಮಾಡಿ. ಈ ಮೆಸೇಜ್ನ ನಾನು ನಿಮಗೆ ಫಾರ್ವರ್ಡ್ ಮಾಡ್ತೀನಿ. ಹಾಂ, ಬಂತು ನೋಡಿ. ಇದನ್ನು ನಿಮ್ಮ ಕಾಂಟ್ಯಾಕ್ಟಲ್ಲಿ ಯಾರ್ಯಾರಿದ್ದಾರೆ ಎಲ್ರಿಗೂ ಶೇರ್ ಮಾಡಿ. ಶೇರ್ ಆಯ್ತಲ್ಲ? ಸರಿ, ಇಷ್ಟೇ ಮೊದಲನೇ ರೌಂಡು. ಈಗ ಎರಡನೇ ರೌಂಡ್ಗೆ ಹೋಗೋಣ. ಎರಡನೇ ರೌಂಡು ರ್ಯಾಪಿಡ್ ಫೈರ್. ಇದರಲ್ಲಿ ನಾನೊಂದಷ್ಟು ಪ್ರಶ್ನೆ ಕೇಳ್ತೀನಿ ನಿಮಗೆ. ಆ ಪ್ರಶ್ನೆಗೆ ಯಾರು ಸೂಕ್ತ ಅಂತ ನಿಮ್ಗೆ ಅನ್ಸುತ್ತೋ ಅವ್ರ ಕಡೆ ಬೆರಳು ಮಾಡಿ ತೋರಿಸ್ಬೇಕು. ಈಗ ಎಕ್ಸಾಂಪಲ್ ಏನು ಅಂತಂದರೆ, ಏನೋ ಪ್ರಶ್ನೆ ಕೇಳ್ತೀನಿ, ಆ ಆ ಪ್ರಶ್ನೆಗಿರೋ ಉತ್ತರ ಇವರಾಗಿದ್ರೆ ನೀವು ಇವ್ರನ್ನೇ ತೋರಿಸ್ಬೇಕು, ಇವರು ಕೂಡ ಇವ್ರನ್ನೇ ತೋರಿಸ್ಕೊಬೇಕು. ಅರ್ಥ ಆಯ್ತಾ? ಆದ್ರೆ ಟ್ವಿಸ್ಟ್ ಏನಪ್ಪಾ ಅಂತಂದ್ರೆ, ನೀವು ಉತ್ತರ ಕೊಡ್ಬೇಕಾದ್ರೆ ಯಾರು ಕಣ್ ಬಿಡಂಗಿಲ್ಲ, ಇಬ್ರು ಕಣ್ ಬಿಡಂಗಿಲ್ಲ, ಇಬ್ರು ಕಣ್ ಕ್ಲೋಸ್ ಮಾಡಿರ್ತೀರ. ಆ ಪ್ರಶ್ನೆ ಕೇಳ್ತೀನಿ, ನೀವು ಉತ್ತರ ಕೊಡ್ತೀರಾ.
Okay sir, okay sir, okay sir, okay sir, okay sir,
ಅರ್ಥ ಆಯ್ತಾ? game start ಮಾಡೋಣ. ಹಾಂ, ಇಬ್ರು ಕಣ್ಮುಚ್ಚಿ. ಕಣ್ ಬಿಡ್ಬಾರ್ದು ನಿಮ್ಮ ಮನೆ ದೇವ್ರ ಮೇಲೆ.
okay sir.
ಹಾಂ ಸರಿ, ಈಗ ಮೊದಲನೇ ಪ್ರಶ್ನೆ, ನಿಮ್ಮಿಬ್ಬರಲ್ಲಿ ಜಾಸ್ತಿ ಕೋಪ ಮಾಡ್ಕೊಳೋದು ಯಾರು? ಹಾಂ. ಎರಡನೇ ಪ್ರಶ್ನೆ ಕೇಳ್ತೀನಿ ನೋಡಿ, ನಿಮ್ಮಿಬ್ಬರಲ್ಲಿ ಜಾಸ್ತಿ ಸಾರಿ ಕೇಳೋದು ಯಾರು? ಹ್ಞೂ. ಈಗ ಮೂರನೇ ಪ್ರಶ್ನೆ ಕೇಳ್ತೀನಿ, ನಿಮ್ಮಿಬ್ಬರಲ್ಲಿ ಜಾಸ್ತಿ ಸುಳ್ಳು ಹೇಳೋದು ಯಾರು? ಓಹೋ ಹೋ ಹೋ. ಸರಿ, ನಾಲ್ಕನೇ ಪ್ರಶ್ನೆ ಕೇಳ್ತೀನಿ, ನಿಮ್ಮಿಬ್ಬರಲ್ಲಿ ಮನೆ ಕೆಲಸ ಜಾಸ್ತಿ ಯಾರು ಮಾಡ್ತಾರೆ? ಓಹೋ ಹೋ ಹೋ. ಸರಿ. ಹ್ಞೂ. ಈಗ ಐದನೇ ಪ್ರಶ್ನೆ, ನಿಮ್ಮಿಬ್ಬರಲ್ಲಿ ಜಾಸ್ತಿ ಅನುಮಾನ ಪಡೋದು ಯಾರು? ನನಗೆ ಗೊತ್ತಿತ್ತು. ಹಾಂ, ಈಗ ಆರನೇ ಪ್ರಶ್ನೆ, ನಿಮ್ಮಿಬ್ಬರಲ್ಲಿ ಜಾಸ್ತಿ ಫ್ಯೂಚರ್ನ ಪ್ಲ್ಯಾನ್ ಮಾಡೋದು ಯಾರು? ಓಹೋ, ಸೂಪರ್.
ಹಾಂ, ಇವಾಗಿರೋದು ಮಜಾ. ಏಳನೇ ಪ್ರಶ್ನೆ, ನಿಮ್ಮಿಬ್ಬರಲ್ಲಿ ಜಾಸ್ತಿ ಖರ್ಚು ಮಾಡೋದು ಯಾರು? ನನಗೂ ಗೊತ್ತಿತ್ತು. ಹಾಂ, ನಿಮ್ಮಿಬ್ಬರಲ್ಲಿ ಜಾಸ್ತಿ ರೊಮ್ಯಾಂಟಿಕ್ ಯಾರು? ಸೂಪರ್. ಹಾಂ, ಈಗ ನಿಮ್ಮಿಬ್ಬರಲ್ಲಿ ತುಂಬ ಸಲ ರೊಮ್ಯಾನ್ಸ್ನ ಬಯಸೋದು ಯಾರು? ವಾವ್. ಈಗ ಲಾಸ್ಟ್ ಪ್ರಶ್ನೆ, ನಿಮ್ಮಿಬ್ಬರಲ್ಲಿ ಜಾಸ್ತಿ ಕಾಂಪ್ರಮೈಸ್ ಆಗೋದು ಯಾರು? ಶಬಾಷ್, ಸೂಪರ್. ಈಗ ಕಣ್ಬಿಡಿ. Super super super. ಈಗ ಹತ್ತು ಪ್ರಶ್ನೆ ಮುಗೀತು. ನೀವೆಷ್ಟು ಪ್ರಶ್ನೆಗೆ ಉತ್ತರ ಕೊಟ್ಟಿದ್ದೀರಾ, ನೀವೆಷ್ಟು ಪ್ರಶ್ನೆಗೆ ಸರಿಯಾಗಿ ಉತ್ತರ ಕೊಟ್ಟಿದ್ದೀರಾ ಅಂತ ಕೇಳೋ ಕ್ಯೂರಿಯಾಸಿಟಿ ಇದೆಯಾ?
ಹಾಂ, ಹೇಳಿ ಸರ್.
ನೀವು ಹತ್ತು ಪ್ರಶ್ನೆಗೆ ಹತ್ತು ಪ್ರಶ್ನೆ ಸರಿಯಾಗಿ ಉತ್ತರ ಕೊಟ್ಟಿದ್ದೀರಾ, ಕಂಗ್ರ್ಯಾಚುಲೇಷನ್ಸ್. ಹಾಂ, ಇವಾಗ ಫೈನಲ್ ರೌಂಡ್. ವಿನಯ್ ಅವರೇ, ನೀವು ಅವರಿಗೆ ಪ್ರಪೋಸ್ ಮಾಡಬೇಕು. ನೀವು ಎಷ್ಟು ಬೆಸ್ಟಾಗಿ ಪ್ರಪೋಸ್ ಮಾಡ್ತೀರೋ ಅಷ್ಟು ಒಪ್ಕೊತಾರೆ. ನೀವು ಗಂಡ ಅಂತ ಒಪ್ಕೊಳಂಗಿಲ್ಲ, ಅವ್ನು ಇಂಪ್ರೆಸಿವ್ ಆಗಿ ಮಾಡೋದು ಅಷ್ಟೇ ಒಪ್ಕೊಬೇಕು, ಸರಿನಾ? ವಿನಯ್ ಅವರೇ, ನೀವು ಪ್ರಪೋಸ್ ಮಾಡಿ.
ಒಂದು ಸಲ ನೀನು ನನ್ನ ಕಣ್ಣಿಗೆ ಕಾಣಿಸಿಲ್ಲ ಅಂದರೆ ನನ್ನ ಹೃದಯ ಜೋರಾಗಿ ಬಡ್ಕೊಳಕ್ಕೆ ಸ್ಟಾರ್ಟ್ ಆಗುತ್ತೆ. ಮತ್ತೆ ಅದನ್ನು ಸರಿ ಮಾಡೋಕ್ಕೆ ನೀನೇ ಬರಬೇಕು. ನನ್ನಿಂದ ನಿನ್ನ ದೇಹ ಎಷ್ಟೇ ದೂರ ಇದ್ದರೂ ನಿನ್ನ ಹೃದಯ ನನ್ನ ಹೃದಯದ ಪಕ್ಕನೇ ಇರುತ್ತೆ. ಅದಕ್ಕೆ ಹೇಳ್ತೀನಿ ಕೇಳು, I love you.
ವಾ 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 ವಾ, ಸೂಪರ್ ಸೂಪರ್ ವಿನಯ್. ಅಂತೂ ಎಲ್ಲ ರೌಂಡು ಮುಗಿಸಿದ್ರಿ, ನೀವು ಗೆದ್ದಿದ್ದೀರಾ ಕೂಡ.
ಹಾಂ ಸರ್,
ಹೌದು. ಈಗ ನಿಮಗೆ ಗಿಫ್ಟ್ ಬೇಕಲ್ಲ? ಸರಿ, ವೆಯ್ಟ್ ಮಾಡಿ ವೆಯ್ಟ್ ಮಾಡಿ, ನಮ್ಮ ಸರಿಗೆ ಫೋನ್ ಮಾಡ್ತೀನಿ, ಅವ್ರು ಬಂದು ಕೊಡ್ತಾರೆ.
ಕೊಡಿ ಕೊಡಿ ಸರ್, ಕೊಡಿ ಸರ್.
ಹಲೋ, ಹಾಂ ಸರ್, ಹಾಂ ಸರ್, ಗೇಮ್ ಆಡಿಸ್ದೆ, ಗೆದ್ದಿದ್ದಾರೆ. ಹಾಂ ಸರ್, ಬರ್ತಾ ಇದ್ದೀರಾ ಗಿಫ್ಟ್ ಜೊತೆ? ಹಾಂ ಸರ್, ಬನ್ನಿ ಬನ್ನಿ. ಹಾಂ ಸರ್, thank you sir, ಬರ್ತಾ ಇದ್ದಾರೆ ಸರ್. ಫೋನ್ ಮಾಡಿದ್ದೀನಿ,
ಬನ್ನಿ ಸರ್, ಬನ್ನಿ ಸರ್, ಕೂತ್ಕೊಳ್ಳಿ ಸರ್. ಸರ್ ಆ ಕಡೆ ಜರ್ಕೊಳ್ರಿ ಸ್ವಲ್ಪ, ಕೂತ್ಕೊಳ್ಳಿ ಸರ್, ಕೂತ್ಕೊಳ್ಳಿ.
ಕೂತ್ಕೊಳ್ಳಿ. ಹಾಂ, ಕೂತ್ಕೊಳ್ಳಿ.
ಇಕಿನಾ ಇಕಿನಾ ಬಾ ಇಲ್ಲಿ ಬೇಗ. ನಿಂಗೇನು ಗೊತ್ತಾಗಲ್ವಾ ಅಭಿಷೇಕ್ನಾ?
ಇವಳು ನೀನು ಹೇಳ್ತೀನ?
ಹ್ಞೂ ಸರ್.
ಎದ್ದೇಳೋ ಮೇಲೆ.
ಯಾಕೆ ಸರ್?
ಅವಳು ನಾನು ಹೆಂಡ್ತಿ ಕಣೋ.
ಹಾಂ.